ಶ್ರೀರಂಗಪಟ್ಟಣದ ಕಾವೇರಿ ನದಿ ಪಾತ್ರದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ತೆರವುಗೊಳಿಸಬೇಕು ಹಾಗೂ ಕಾಫಿ ಟೀಯನ್ನ ಪೇಪರ್ ಲೋಟ ಹಾಗೂ ಪ್ಲಾಸ್ಟಿಕ್ ಕವರ್ನಲ್ಲಿ ನೀಡ್ತಾ ಇರುವುದನ್ನು ನಿಷೇಧಿಸಬೇಕು ಅಂತ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ, ಶ್ರೀರಂಗಪಟ್ಟಣ ಕಾವೇರಿ ನದಿ ಪಾತ್ರದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ, ರೆಸಾರ್ಟ್, ಹೋಮ್ ಸ್ಟೇಗಳು ನಿರ್ಮಾಣ ಮಾಡ್ತಿದ್ದಾರೆ. ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡ್ತಾ ಇರುವ ಮಾಲೀಕರ ಕ್ರಮ ಕೈಗೊಳ್ಳಬೇಕು. ತಕ್ಷಣ ಕಟ್ಟಡಗಳನ್ನು ತೆರವುಗೊಳಿಸಬೇಕು ಅಂತ ಕನ್ನಡ ಸೇನೆ ಆಗ್ರಹ ಮಾಡುತ್ತೆ. ಕಟ್ಟಡಗಳ ನಿರ್ಮಾಣದಿಂದ ನದಿ ಪಾತ್ರದ ಬಂಡೆಗಳ ನಾಶ, ನದಿ ಪಾತ್ರದಲ್ಲಿ ಒತ್ತುವರಿ ಮಾಡಿಕೊಂಡು ಕಾಮಗಾರಿ ನಡೆಸ್ತಾ ಇದ್ದಾರೆ. ಇದನ್ನು ಕಂಡು ಕಾಣದಂತೆ ಇರುವ ಅಧಿಕಾರಿಗಳ ವರ್ತನೆಗೆ ಸಾರ್ವಜನಿಕವಾಗಿ ವಿರೋಧ ವ್ಯಕ್ತವಾಗ್ತಾ ಇದೆ. ಕಾವೇರಿ ನದಿಗೆ ಕಂಟಕವಾಗಿರುವ ಕಟ್ಟಡಗಳನ್ನು 15 ದಿನದೊಳಗೆ ನೆಲಸಮ ಮಾಡಿ ಕಾವೇರಿ ನದಿ ಸಂರಕ್ಷಣೆ ಮಾಡಬೇಕು ಅಂತ ಕನ್ನಡ ಸೇನೆ ಮನವಿ ಮಾಡಿದರು.
ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಏನು ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಜನರು ಕಾಫಿ, ಟೀ, ಹಾಲು, ಮಾಲ್ಟನ್ನು ಕುಡಿಯೋ ಅಭ್ಯಾಸ ಇದೆ. 1ರಿಂದ 10ರವರೆಗೂ ಟೀಯನ್ನು ಕುಡಿತಾರೆ. ನಗರ ಪ್ರದೇಶದಲ್ಲಿ ಬಿಟ್ಟರೆ ಹಳ್ಳಿಯ ಗ್ರಾಮೀಣ ಪ್ರದೇಶದಲ್ಲಿ ಟೀ ವ್ಯಾಪಾರ ಲಗ್ಗಿಲ್ಲದೆ ನಡೀತಿದೆ. ಆದರೆ ಸ್ವಾಗತ, ಕಾರ್ಮಿಕರು ದುಡಿಮೆಯನ್ನು ದುಡಿಯುವಂಥದ್ದು. ಆದರೆ ವ್ಯಕ್ತಿಯ ಆರೋಗ್ಯದ ದೃಷ್ಟಿಯಿಂದ ಪೇಪರ್ ಲೋಟದಲ್ಲೇ ಕೊಡ್ತಿದ್ದಾರೆ. ಪೇಪರ್ ಲೋಟದಿಂದ ಕ್ಯಾನ್ಸರ್ ಬರ್ತದೆ ಅನ್ನುವಂಥ, ಮಾರಕವಾದಂಥ ಕ್ಯಾನ್ಸರ್ ಬರುತ್ತೆ ಅನ್ನುವಂಥ ವರದಿ ಈಗಾಗಲೇ ಬಂದಿದ್ರೂ ಕೂಡ ಯಾವುದೇ ಪೇಪರ್ ಲೋಟ ನಿಷೇಧ ಹಾಗೇ ಇಲ್ಲ. ಇಂದು ಕನ್ನಡ ಸೇನೆ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಏನು ಗ್ರಾಮೀಣ ಪ್ರದೇಶದಲ್ಲಿ ಲಗ್ಗಿಲ್ಲದೆ ಪೇಪರ್ ಲೋಟ ಜಾಲ ಏನು ನಡೀತಾ ಇದೆ, ಯಾವುದೇ ಕಾರಣಕ್ಕೂ ಕಾಫಿ ಟೀಯನ್ನು ಬಿಸಿಯಾದಂಥ ವಸ್ತುವಿನನ್ನು ಪ್ಲಾಸ್ಟಿಕ್ಗೆ ಹಾಕಬಾರ್ದು, ಅಂತಹ ಗ್ರಾಹಕರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಪಂಚಾಯಿತಿಯ PDOಗಳ ಮೂಲಕ ಆದೇಶವನ್ನು ಮಾಡಿ ಯಾವುದೇ ಕಾರಣಕ್ಕೂ ಇಂತಹ ಪ್ಲಾಸ್ಟಿಕ್ ಲೋಟದಲ್ಲಿ ಮಾಡುವ ವ್ಯಾಪಾರ ಮಾಡುವಂಥ ವ್ಯಕ್ತಿ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾವುದೇ ಕಾರಣಕ್ಕೂ ವ್ಯಾಪಾರ ಮಾಡಬಾರ್ದು ಅನ್ನುವ ಆದೇಶವನ್ನು ಮಾಡಬೇಕು ಅನ್ನುವಂಥ ಆದೇಶವನ್ನು ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳು ಮಾಡಬೇಕು ಅನ್ನುವ ಒಂದು ಮನವಿಯನ್ನು ಕನ್ನಡ ಸೇನೆ ಮಾಡಿಕೊಂಡಿದೆ. ಈಗ ಅದರ ನಂತರ ಮಂಡ್ಯ ಜಿಲ್ಲಾ ಪಂಚಾಯಿತಿ ಮುಖ್ಯ ನಿರ್ವಹಣಾ ಅಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಮುಕ್ತ, ಪೇಪರ್ ಲೋಟ ಮುಕ್ತವಾದಂಥ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನುವ ಆಗ್ರಹವನ್ನು, ಆರೋಗ್ಯದ ಮನುಷ್ಯನ ವ್ಯಕ್ತಿಯ ಗೌರವವನ್ನು ಕಾಪಾಡಬೇಕು, ಆರೋಗ್ಯವನ್ನು ಕಾಪಾಡಬೇಕು ಅನ್ನುವ ಒಂದು ವಿಶೇಷವಾದಂಥ ಕಾಳಜಿಯೊಂದಿಗೆ ಈ ಒಂದು ಮನವಿಯನ್ನು ಕನ್ನಡ ಸೇನೆ ಮಾಡ್ತಾ ಇದೆ.
ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಮಹಿಳಾ ಅಧ್ಯಕ್ಷರಾದ ಸೌಭಾಗ್ಯ ಶಿವಲಿಂಗು, ರಾಜ್ಯ ಸಂಚಾಲಕರಾದ ಜಿ ಮಹಾಂತಪ್ಪ, ಮಂಡ್ಯ ತಾಲೂಕು ಅಧ್ಯಕ್ಷರಾದ ಸತೀಶ್, ಆಟೋ ಘಟಕದ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್, ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಸನ್ನ, ಜಿಲ್ಲಾ ಸಂಚಾಲಕರಾದ ವೇಣುಗೋಪಾಲ್, ನಗರ ಕಾರ್ಯಾಧ್ಯಕ್ಷ ರವಿ, ತಾಲೂಕು ಉಪಾಧ್ಯಕ್ಷ ಕುಮಾರ್ ಹಾಜರಿದ್ದರು.